ಇತ್ತೀಚೆಗಷ್ಟೇ ಆಡಿಯೋ ಬಿಡುಗಡೆ ಭಾಗ್ಯ ಕಂಡ ಸಿನಿಮಾ. ಒಕ್ಕಲಿಗ ಮಹಾಸಂಸ್ಥಾನದ ಶ್ರೀ ಕುಮಾರ್ ಚಂದ್ರಶೇಖರನಾಥ ಸ್ವಾಮೀಜಿ ಹಾಗೂ ಲಹರಿ ಸಂಸ್ಥೆಯ ಲಹರಿ ವೇಲು ಚಿತ್ರದ ಹಾಡುಗಳನ್ನ ಬಿಡುಗಡೆಗೊಳಿಸಿದ್ರು. ಅಭಿಲಾಷ್ ಗೌಡ ಚಿತ್ರದ ನಿರ್ದೇಶಕ. ಹಿಂದೆ ರವಿ ಆರ್ ಗರಣಿ ಸೇರಿ ಒಂದಷ್ಟು ನಿರ್ದೇಶಕರ ಜೊತೆ ಕೆಲಸ ಮಾಡಿದ ಅನುಭವ ಇವರದ್ದು. ನಾಲ್ಕು ಹುಡುಗರ ಸುತ್ತ ಸುತ್ತುವ ಸಿನಿಮಾದಲ್ಲಿ ಒಂದು ಗ್ಯಾಪಿನ ಬಳಿಕ ಏನೆಲ್ಲ ಬದಲಾವಣೆಯಾಗಿರುತ್ತೆ ಅನ್ನೋದನ್ನ ಹೇಳ ಹೊರಟಿದ್ದಾರೆ ನಿರ್ದೇಶಕರು.
ಸರ್, ಲೈಫಲ್ಲಿ ಒಂದು ಪ್ರತಿಯೊಂದಕ್ಕೂ ಒಂದು ಬ್ರೇಕ್ ಆದ್ಮೇಲೆ ಏನೋ ಒಂದು ಇನ್ಸಿಡೆಂಟ್ ಇಲ್ಲ, ಬ್ರೇಕ್ ಆದ್ಮೇಲೆ ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಈ ಸಿನಿಮಾ ಗೆಲ್ತು ಅಂತಂದ್ರೆ ನಮ್ಗೊಂದು ಬ್ರೇಕು ಸರ್. ಸಿನಿಮಾ ಗೆಲ್ತು ಅಂದ್ರೆ ಬ್ರೇಕು, ಲೈಫಲ್ಲಿ ಒಳ್ಳೇದಾಗುತ್ತೆ. ಸಿನಿಮಾ ಸೋಲ್ತು ಅಂತಂದ್ರೆ ಅದಕ್ಕೊಂದು ಬ್ರೇಕು. ಆ ರೀತಿ ಲೈಫಲ್ಲಿ ಆಗಂತ ಒಂದು ಇನ್ಸಿಡೆಂಟ್, ಒಂದು ಸಣ್ಣ ಬ್ರೇಕು, ಅಲ್ಲಿಂದ ಲೈಫಲ್ಲಿ ಏನೇನಾಗುತ್ತೆ ಅನ್ನೋದೇ ಕತೆ ಸರ್ ನಮ್ದು.
ಹೇತನ್ ಹಾಸನ್ ಚಿತ್ರದ ನಾಯಕ. ಬರೀ ನಾಯಕರಷ್ಟೇ ಅಲ್ಲ, ಕತೆ ಹಾಗೂ ಸಂಗೀತ ನಿರ್ದೇಶನನೂ ಇವರದ್ದೇ. ಇಷ್ಟೇ ಅಲ್ಲ, ಎರಡು ಹಾಡುಗಳಿಗೆ ಧ್ವನಿಯಾಗಿದ್ದಾರೆ ಹೇತನ್ ಹಾಸನ್.
ಬಗ್ಗೆ ನಮಗೆ ನಾಲ್ಕು ಸಾಂಗ್ ಇದೆ. ಇದರಲ್ಲಿ ಒಂದು ಬರ್ರ ಬಡ್ಡತವ ಮಂಡ್ಯ ರ್ಯಾಪ್ ಆಡುಮ ಅಂತಿದೆ. ಇದು ಆಲ್ರೆಡಿ ವೈರಲ್ ಆಗಿದೆ, ಅದೊಂದು ಸಂತೋಷ. ಇನ್ನ ನಾನು ಅನುರಾಧ ಭಟ್ ಹೊರಡ್ರ ಅಂತ ನನ್ನ ಹಣೆಯ ಮೇಲೆ ಅಂತ ಒಂದು ಸಾಂಗ್ ಇದೆ, ಅದು ಮೆಲಡಿ. ಅಂಡ್ ಒಬ್ರು ಒಬ್ರನ್ನ ಕಳ್ಕೊಂಡಿರೋರ್ನ ನೋವನ್ನ ತೋರ್ಸೋಂತ ಒಂದು ಸಾಂಗ್ ಇದೆ, ಅದು ದಾಮೋದರ್ ಅವ್ರು ಹಾಡಿದ್ದಾರೆ. ಆಮೇಲೆ ಇನ್ನೊಂದು ಪ್ರೀತಿ, ಒಂದು ಪ್ರೀತಿ ಬಗ್ಗೆ ಒಂದಿದೆ. ಜನ ಇದುವರೆಗೂ ಪ್ರೀತಿನ ಏನೇನೋ ಒಂದು ಲಿರಿಕ್ಸ್ ಅಲ್ಲಿ ಹೇಳಿದ್ದಾರೆ, ಇದರಲ್ಲಿ ಪ್ರೀತಿ ಒಂಥರ ಮಾಯೆ ಅನ್ನೋದನ್ನ ಹೇಳಿದೀವಿ. ಸಾಹಿತ್ಯನ ಹರ್ಷಪ್ರಿಯ ಅವ್ರು ಬರ್ದಿದ್ದಾರೆ. ಅವರು ಹೆಬ್ಬುಲಿಗೆ ದೇವರು ಸಾಂಗ್ ಬರ್ದಿದ್ರಲ್ಲ, ಅವರು ಬಹಳ ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ.
ಚೈತ್ರ ಮಲ್ಲಿಕಾರ್ಜುನ್ ಚಿತ್ರದ ನಾಯಕಿ. ಹಾಡುಗಳು ಬಿಡುಗಡೆಯಾದ ಸಂಭ್ರಮದಲ್ಲಿದ್ದ ಚೈತ್ರ ಚಿತ್ರ ಗೆದ್ದೇ ಗೆಲ್ಲತ್ತೆ, ಒಂದು ದೊಡ್ಡ ಬ್ರೇಕ್ ಸಿಕ್ಕೇ ಸಿಗತ್ತೆ ಅನ್ನುವ ವಿಶ್ವಾಸದಲ್ಲಿದ್ರು.
ಆ, ಈ ಮೂವಿಯಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಫ್ಯಾಮಿಲಿ ಗರ್ಲ್ ಆಗತ್ತೆ. ಅಂಡ್ ಇವನ್ ಮೋರ್ ನಮ್ ತಂದೆ ಕ್ಯಾರೆಕ್ಟರ್ ಮಾಡಿರೋರು ಲೈಕ್ ಊರ್ ಗೌಡ್ರು, ಸೊ ಒಂದು ಡಿಗ್ನಿಟಿ ಅಂಡ್ ರೆಸ್ಪೆಕ್ಟ್ ಕೂಡ ಇರುತ್ತೆ. ಈ ಮೂವಿ ಶೂಟಿಂಗ್ ನಾವೆಲ್ಲ ಆ, ಮಂಡ್ಯ, ಸಕಲೇಶ್ಪುರ, ಕೊಡಗು, ಕೊಡ್ಲಿಪೇಟೆ ಇಲ್ಲೆಲ್ಲ ಶೂಟಿಂಗ್ ಮಾಡಿದೀವಿ. ಇವತ್ತು ಈ ಮೂವಿ ಆಡಿಯೋ ರಿಲೀಸ್ ಆಗ್ತಿದೆ, ಸೊ ನಂಗೆ ತುಂಬಾ ಖುಷಿ ಆಗ್ತಿದೆ.
ದೋಸ್ತಿ ಸೂರ್ಯ, ಚೈತ್ರ, ಕಿರಣ್ ಕೂಡ್ಲಿಪೇಟೆ, ಸಿದ್ದರಾಜು ಕಲ್ಯಾಣ್ಕರ್, ಮೋಹನ್ ಮಂಡ್ಯ, ಮಹಾಂತೇಶ್, ಕಾವೇರಿ ಶ್ರೀಧರ್, ಮಾಲತೇಶ್, ಉಮೇಶ ಕೈಕೊಡ್ರಳ್ಳಿ, ನಾಗೇಶ್ ರಾವ್, ಸುಗುಣ, ಬಸವರಾಜ್, ಗೋಪಿ ಚಿತ್ರದ ಇನ್ನುಳಿದ ಪ್ರಮುಖ ಕಲಾವಿದರು. ಹರ್ಷಪ್ರಿಯ ಹಾಗೂ ಅಭಿಲಾಷ್ ಗೌಡ ಸಾಹಿತ್ಯ ಚಿತ್ರಕ್ಕಿದೆ. ಇನ್ನು ಕಲರ್ಫುಲ್ ಕ್ರಿಸ್ಟಲ್ ಬ್ಯಾನರ್ ಅಡಿ ಸರ್ವಶ್ರೀ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ.
ನನ್ನ ಹಣೆಯ ಮೇಲೆ ಎರಡಕ್ಷರ ಗೀಚಿದನು, ಏನೂ ಅರಿಯದ ಹಾಗೆ ಎಲ್ಲೆಲ್ಲೋ ನೋಡುವನು.
ಯಾವ ಕೈಯೆಲ್ಲ ಮುಟ್ಟಿದ್ದು?
ಆಸ್ ಎ ಪ್ರೊಡ್ಯೂಸರ್ ಇದು ಚಿತ್ರರಂಗದಲ್ಲಿ ಇವರು ಮಾಡಿರುವ ಮೊದಲ ಸಾಹಸ. ಸದ್ಯ ಹಾಡುಗಳನ್ನೊತ್ತು ಸದ್ದು ಗದ್ದಲ ಮಾಡ್ತಿರುವ ಒಂದು ಸಣ್ಣ ಬ್ರೇಕ್ನ ನಂತರ ಚಿತ್ರ ಸದ್ಯದಲ್ಲೇ ಬಿಡುಗಡೆಯಾಗಲಿದೆ. ಅಲ್ಲಿವರೆಗೂ ಹಾಡು ಕೇಳಿ ಎಂಜಾಯ್ ಮಾಡಿ.
ಎಂತ ಸಾಯಲಿಕ್ಕೆ ಬಂದದ್ದ? ಯೋ, ತಡೆ ಹೊಡೆದವರಲ್ಲ ಇಲ್ಲಿ. ಗೀತಾ, ಗೀತಾ, ಗೀತಾ.
ಕವಲೆತ ಒಂದ್ ಎಳ ಬೀಳ್ಬೇಕಾದ್ರಲ್ಲ. ಹುಟ್ಟಿದ್ದೋ ಹುಟ್ಟಿದ್ದಪ್ಪ.
Rashmi, film desk, Praja T V.